ಸರಳವಾಗಿ ಜಾಗೃತ ಆಗೋದು ಬಹಳ ಕಠಿಣ ಆಗ್ತದ ಅಂತ ಹೇಳುದು. ಅಥಣಿ ಅನ್ನೋದು ಸಾಮಾನ್ಯ ಅಲ್ಲ. ಈ ನಾಡಿನೊಳಗ ಬ್ರಹ್ಮ ಬರೆದಿರತಕ್ಕಂಥ ಹಣೆ ಬರವನ್ನ ತಿದ್ದಿ ಹೊಸದಾಗಿ ಬರೀತಕ್ಕಂಥ ತಾಕತ್ತು ಜಗತ್ತಿನೊಳಗ ಕನ್ನಡ ನಾಡಿನೊಳಗ ಮೂರು ಜನರಿಗಿತ್ತು. ಅವ್ರು ಯಾರು ಅಂತಂದ್ರ ರೂಢಿಯೊಳಗ ಆರೂಢರಾಗಿರ್ತಕ್ಕಂಥ ಹುಬ್ಬಳ್ಳಿ ಸಿದ್ಧಾರೂಢಪ್ಪಗಳಿಗಿತ್ತು, ನಿತ್ಯ ಮುಕ್ತರಾಗಿ ಬದುಕಿರ್ತಕ್ಕಂಥ ಇಂಚಗೇರಿ ಮಠದ ಸದ್ಗುರು ಸಮರ್ಥ ಗಿರಿಮಲ್ಲೇಶ್ವರ ಮಹಾರಾಜರಿಗಿತ್ತು, ನಮ್ಮ ಅಥಣಿಯ ಮುರುಗೇಂದ್ರ ಶಿವಯೋಗಿಗಳಿಗಿತ್ತು. ಅಥಣಿ ಜ್ಞಾನದ ಕಣಜ, ಮಹಾತ್ಮರ ಜನ್ಮಭೂಮಿ, ಪುಣ್ಯಭೂಮಿ ಅಂತ ಕರೀತಾರ. ಇವತ್ತು ಹುಕ್ಕೇರಿ ಮಠದ ಪರಮ ಪೂಜ್ಯರು ಶಾಂತತೆಯ ಸರಳ ಮೂರ್ತಿಗಳಾಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸದಾಶಿವ ಮಹಾಸ್ವಾಮಿಗಳಿಗೂ ಅಥಣಿ ತಾಲೂಕಿಗೂ ಬಹಳ ಸಹ ಸಂಬಂಧದ. ಆ ಮಠದ ಹಿಂದಿನ ಪರಮ ಪೂಜ್ಯರು ಬೇರೆಯವರಲ್ಲ, ನಮ್ಮ ಅಥಣಿ ತಾಲೂಕಿನ ಸಪ್ತಸಾಗರ ಗ್ರಾಮದವರು. ಇಲ್ಲಿ ಹುಟ್ಟಿ ನಾಡಿನೊಳಗೆ ಅಧ್ಯಾತ್ಮ ನಡೆಸಿರ್ತಕ್ಕಂಥ ಪರಮ ಪೂಜ್ಯರು ನಮ್ಮ ನಾಡಿನೊಳಗೆ ಜನ್ಮವೆತ್ತಿರ್ತಕ್ಕಂಥದ್ದದ. ಇವತ್ತು ಹೇಗದ ಅಂತಂದ್ರ ಅಥಣಿ ಶಿವಯೋಗಿಗಳ ಪ್ರವಚನದೊಳಗೆ ಹೇಳಿರ್ಬೇಕು ಮಹಾತ್ಮರು. ನಮಗೆಲ್ಲ ಸಾಮಾನ್ಯ ಅನಿಸ್ಯದ. ಹುಬ್ಬಳ್ಳಿ, ಧಾರವಾಡ, ಬೆಂಗಳೂರು ಭಾಗಕ್ಕೆ ಹೋದ್ರಿ ಅಂತಂದ್ರ ಅಥಣಿಯಿಂದ ಹೋಗತಕ್ಕಂಥ ಬಸ್ಸಿಗೆ ಎಲ್ಲಿಂದ ಬಂದದ ಅಂತಂದಾಗ ಅಥಣಿ ಅಂತ ಬೋರ್ಡ್ ಇತ್ತು ಅಂತಂದ್ರ ಅಥಣಿ ಶಿವಯೋಗಿಗಳ ನಾಡಿಗೆ ನಮಗೆ ದಿನನಿತ್ಯ ಹೋಗ್ಲಿಕ್ಕಾಗೋದಿಲ್ಲ. ಅಥಣಿ ನಾಡಿನೊಳಗ ಪುಣ್ಯದ ಭೂಮಿಯೊಳಗ ಆ ಮಣ್ಣಿನೊಳಗೆ ಟೈರ್ ಹಾದು ಬಂದದ ಅಂತೇಳಿ ನಿಮ್ಮ ನಾಡಿನ ಟೈರ್ಗೆ ಹಣಿ ಹಚ್ಚಿ ನಮಸ್ಕಾರ ಮಾಡು. ಅಥಣಿ ಶಿವಯೋಗಿಗಳ ಬಹಳ ಇತಿಹಾಸ ಹೇಳಿಲ್ಲ, ಪುರಾಣ ಹೇಳಿಲ್ಲ, ಬಹಳ ದೊಡ್ಡ ಸಾಧನೆ ಮಾಡಂತ ಹೇಳಿಲ್ಲ. ಪ್ರಪಂಚಕರಿಗೆ ತಮ್ಮೆಲ್ಲ ಭಕ್ತರಿಗೆ ಯಪ್ಪ ಮುಕ್ತಿ ಅಂದ್ರೆ ಏನಂತ ಕೇಳಿದ್ರೆ ಒಂದೇ ಮಾತಿನೊಳಗೆ ಹೇಳ್ಯಾರ, ಇದ್ದಂಗಿರಬೇಕು ಇಲ್ಲದಂಗಿರಬೇಕು. ಇದಕ್ಕೆ ಜ್ಞಾನ ಕೊಟ್ಟ ಬ್ರಹ್ಮಜ್ಞಾನಿ ಒಂದಿನ ಕರೀತಾನಪ್ಪ, ಸುಮ್ಮನೆ ಎದ್ದು ಹೋಗುವಂಗಿರಬೇಕು, ಇದ ಮುಕ್ತಿ ಅದ ಅಂತ ಹೇಳ್ಯಾರ. ನಾವೆಲ್ಲ ಏನು ಮಾಡಕತ್ತೀವಿ? ಕೋವಿಡ್ ಒಳಗೆ ಎಷ್ಟು ಜನ ಎದ್ದು ಹೋಗ್ಯಾರ? ಲಕ್ಷ ಲಕ್ಷ ಜನ ಎದ್ದು ಹೋಗ್ಯಾರ. ಮೊನ್ನೆ ವಿಮಾನ ಅಪಘಾತ ಆಯ್ತು, ಗುಜರಾತಿನ ಮುಖ್ಯಮಂತ್ರಿ ಸತ್ತ, ಕೋಟಿಗಟ್ಟಲೆ ಹಣ ಇತ್ತು, ಆಸ್ತಿ ಇತ್ತು, ಭೂಮಿ ಇತ್ತು, ಉದ್ಧಾರ ಇತ್ತು, ಎಷ್ಟೋ ಕಾರ್ಖಾನೆಗಳಿದ್ದು ಯಾರೂ ಉಳಿಲಿಲ್ಲ. ಅದಕ್ಕೆ ಮಹಾತ್ಮರು ಕಾಲಜ್ಞಾನಿ ಏನು ಬರೆದಿಟ್ಟಾರೆ ಜಗತ್ತಿಗೆ ಅಂತಂದ್ರ, ಬಿದ್ದಿವು ಅಂತಿರೋ ಮಕ್ಕಳಿರ ಭೂಮಿ ಎದ್ದೆದ್ದು ಬಡದಿತ್ತು ಮಕ್ಕಳಿರ, ಹದ್ದು ಕಾಗಿ ಹರ್ಕೊಂಡು ತಿನ್ನುವ ದಿನಮಾನಗಳು ಬರ್ತಾವ ಬಲು ಎಚ್ಚರ ಅಂತ ಹೇಳ್ಯಾರ. ರೊಕ್ಕದ ಗಡಿಗೆ ಹೊತ್ತು ಇವಾಗ ಬಿಕ್ಕಿ ಬಿಕ್ಕಿ ಹತ್ತಿರೋ ಮಕ್ಕಳಿರ ಅಂತ ಹೇಳ್ಯಾರ. ಹಂಗ ಜಗತ್ತು ನಡೆದದ. ಉಳವಿ ಚನ್ನ ಬಸವಣ್ಣ ಹೇಳ್ತಾನ ಕಾಲಜ್ಞಾನ, ಉಳವಿಯ ಚೆನ್ನನು ಹುಟ್ಟಿ ಬರುವಾಗ ಜೊಳ್ಳ ಜೊಟ್ಟೆಲ್ಲ ಹಾರಿ ಹೋಗಿ ಗಟ್ಟಿ ಕಾಲ ಅಷ್ಟ ಉಳಿತದ ಅಂತ ಹೇಳ್ಯಾನ. ಕೋವಿಡ್ ಒಳಗು ನಮಗ ನಿಮಗ ಏನಾಗಲಾರ್ದ ಜೀವಂತ ಉಳಿದೀವಿ ಅಂದ್ರ ಅಥಣಿ ಶಿವಗಳ ಆಶೀರ್ವಾದದಿಂದ ನೀವು ನಾವೆಲ್ಲ ಗಟ್ಟಿ ಕಾಳ ಅದೀವಿ.
ಹಂಗಂದ್ರ ನಾವೆಲ್ಲ ಏನು ಬೇಡಬೇಕು, ಏನು ಬಯಸಬೇಕು? ಶಿವಯೋಗಿಗಳ ಗದ್ದಿಗೆ ಮುಂದೆ ನಿಂತು ಏನು ಬೇಡಬೇಕಾಗಿದೆ ಅಂದ್ರ, ಶಿವಯೋಗಿಗಳ ಪಾದ ಗದ್ದುಗೆ ಮುಟ್ಟಿ ನನಗೂ ಕಣ್ಣೀರು ಬರ್ಲಾರ್ದಂಗ ಮಾಡಪ್ಪ, ಆನಂದ ಇರುವಂಗ ಮಾಡು, ಇಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಆನಂದ ಬಯಸುವಂಗಂತ ಬೇಡಬೇಕಾಗ್ಯದ. ನಾವೇನು ಬೇಡಕತ್ತೀವಿ? ಸಾಮಾನ್ಯ ಉದಾಹರಣೆ, ಗತ್ತರಿಗೆ ಭಾಗ್ಯವಂತಿ ದೇವಿ ಅಂತ ತಾವೆಲ್ಲ ಹೆಸರು ಕೇಳಿರಬಹುದು. ಮೊನ್ನೆ ಒಬ್ಬ ಯಾರೋ ತಾಯಿ ಬರ್ದಾಳ, ಐದು ನೂರು ನೋಟ್ ಮ್ಯಾಗ ಏನು ಬರ್ದಾಳ ಅಂದ್ರ, ಒಂದ್ ತಿಂಗಳೊಳಗೆ ನಮ್ಮ ಅತ್ತಿ ಸತ್ತಳು ಅಂದ್ರೆ ನಾ ಸಿಡಿ ಆಡ್ತೀನಿ ಅಂತ ಬರದಾಳ. ಏನು ಬೇಡಬೇಕ್ರಿ? ಆಯುಷ್ಯ ಎಷ್ಟದ ನಮ್ಮದೆಲ್ಲ? ಆಯುಷ್ಯ ಹತ್ತತ್ತು, ಹತ್ತು ಹತ್ತಲೇ ನೂರು, ನಿದ್ರೆಗೆ ಹೋಗ್ಯಾವ ಐವತ್ತು, ಪ್ರಾಯಕ್ಕೆ ಇಪ್ಪತ್ತು, ಪ್ರಾಯದಲ್ಲಿ ಮಾಡಿದ ಗಾಯಕ್ಕೆ ಮೂವತ್ತು ಅಂತ ಹೇಳಿ ಹೇಳಿದ್ರಲ್ಲ ಶಾಸಕರು. ಎಷ್ಟು ವರ್ಷ ಬದುಕವ್ರು ಅದೇವಿ? ಅವರು ಮಾಡಿದ ಕೆಲಸಗಳನ್ನು ಹೇಳಿದ್ರು, ಅವ್ರ ಹೆಸರು ತಗೊಳ್ಳಿಲ್ಲ, ಕ್ಷಮೆ ಕೇಳ್ತೀನಿ ನಾನು. ಈ ಭಾಗದೊಳಗ ಜನಪ್ರಿಯ ಶಾಸಕರು ಮಾಜಿ ಅಂತ ಅವ್ರಿಗೆ ಕರೆಯೋದೇ ಇಲ್ಲ. ಜನರ ಮನಸ್ಸಿನೊಳಗಿರ್ತಕ್ಕಂಥ ಶಾಸಕರು ಯಾರು ಇದ್ರ ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಹೇಶನ ಕುಮಟಳ್ಳಿಯವರು. ಏನು ಬೇಡಬೇಕಾಗ್ಯದ, ಏನು ಬಯಸಬೇಕಾಗ್ಯದ ಅಂತಂದ್ರೆ, ಭಗವಂತನ ಮುಂದೆ ನಿಂತು ಬಾಜು ಹೊಲದವ ನೂರು ಎಕರೆ ಜಮೀನಿದ್ದವ ಸಾವಿರ ಟನ್ ಕಬ್ಬಾಯ್ತು ಅಂದ್ರೆ ಅವನ ಮನೆಯೊಳಗೆ ಲಿಂಬೆಕಾಯಿ ಬೀಳೋದನ್ನ ಬಯಸೋದಲ್ಲ. ಬಾಜು ಮನೆಗಳಿರ್ತಕ್ಕಂಥ ಮಕ್ಕಳು ನೌಕರಿ ಹಿಡಿದ್ರು ಅಂದ್ರ, ಶ್ರೀಮಂತರಾದ್ರು ಅಂದ್ರ, ದೊಡ್ಡವರಾದ್ರು ಅಂತಂದ್ರ ಅವ್ರ ಮನೆ ಹಾಳಾಗಲಿ ಅಂತ ಬಯಸೋದಲ್ಲ. ಏನು ಬೇಡಬೇಕು ಅಂತಂದ್ರ ಭಗವಂತನ ಮುಂದೆ ನಿಂತ ಕಣ್ಣೀರು ಒರೆಸೋದನ್ನ ಬೇಡಬೇಕು, ಕಣ್ಣೀರು ಬರ್ಸೋದನ್ನೆಂದು ಬೇಡಬಾರದು ಅಂತ ಹೇಳಿ. ಯಾರೂ ಶಾಶ್ವತ ಅಲ್ಲ. ಹುಬ್ಬಳ್ಳಿ ಸಿದ್ದಾರೂಢಪ್ಪ ಅವ್ರು ಹೇಳ್ತಾರೆ, ಈ ಬದುಕು ಧರ್ಮಶಾಲಿ ಅದ, ನಂದಂತ ಅನಬೇಡ. ಹುಬ್ಬಳ್ಳಿ ತಾಲೂಕಿನ ಕುಂದಗೋಳದೊಂದು ಹಳ್ಳಿ ಒಳಗೆ ಹೋಗಿರ್ತಾರೆ. ಕುಂದಗೋಳ ತಾಲೂಕಿನೊಳಗ ಮಳೆ ಬರ್ತಿದ, ಬಹಳ ದೊಡ್ಡ ಮನಿ ಅದು. ಕಂಪೌಂಡ್ ಒಳಗೆ ಹೋಗಿ ಸಿದ್ದಾರೂಢಪ್ಪ ಅವ್ರು ನಿಂತು ಬಿಡುತ್ತಾರೆ. ಮನಿ ಮಾಲಕ್ ಬಂದ ಕೇಳ್ತಾನ, ನನ್ನ ಮನಿ ಒಳಗೆ ಯಾಕೆ ನಿಂತೀರಿ ಅಂದಾಗ, ಮಳಿ ಬರ್ತಾ ಇತ್ತಪ್ಪ ಅದಕ್ಕೆ ನಿಂತೀನಿ ಅಂತಂದಾಗ, ಇದು ನನ್ನ ಮನಿ ಅದ, ನನ್ನ ಮನಿ ಒಳಗೆ ನಿಲ್ಲಬೇಡ ಅಂತ ಹೇಳಿದ್ರು. ಹಂಗ ಸುಮ್ಮನೆ ನಿಂತೀನಿ ಅಂತಂದಾಗ ಅವ್ ಮಾಲಕ್ ಅಂತಾನ, ಇದು ನಿನ್ನ ಧರ್ಮಶಾಲಿ ಮಾಡಿ ಏನ, ಇಲ್ಲಿ ನಿಲ್ಲಬೇಡ ಅಂತಂದಾಗ ಸಿದ್ದಾರೂಢಪ್ಪ ಅವ್ರು ಹೇಳ್ತಾರ, ಇದು ಧರ್ಮಶಾಲಿ ಅದ, ಅದಕ್ಕ ನಿಂತೀನೋ ಅಂತ ಹೇಳಿದ್ರು. ಅವಾಗ ಶ್ರೀಮಂತಂತನ, ನಮ್ಮ ತಂದೆ ಅವರ ತಂದೆ ಕೋಟಿಗಟ್ಲೆ ಹಣ ಖರ್ಚು ಮಾಡಿ ಮನಿ ಕಟ್ಟ್ಯಾರ, ಇದು ಹೆಂಗ ಧರ್ಮಶಾಲೆ ಆಗ್ತದ ಅಂತಂದಾಗ ಸಿದ್ದಾರೂಢಪ್ಪ ಅವ್ರು ಉದ್ಗಾರ ತೆಗಿತಾರ, ಇವತ್ತು ನೀ ಅದಿಯಪ್ಪ ಈ ಮನಿ ಒಳಗ ವಾಸ, ಇದರ ಹಿಂದೆ ಯಾರಿದ್ರು ಅಂತ ಕೇಳಿದ್ರು. ನಮ್ಮ ಅಪ್ಪಿದ್ರಿ ಅಂದ. ಅದರ ಹಿಂದೆ ಯಾರಿದ್ರು ಅಂತಂದಾಗ ಅವ್ರ ಅಪ್ಪಿದ್ರಿ, ಅವ್ರಪ್ಪಿದ್ದ, ಅವರಪ್ಪ ಅಂತ ಹೇಳ್ಕೊಂತ ಹೋದ. ಅದಕ್ಕೆ ಸಿದ್ದಾರೂಢಪ್ಪ ಅವ್ರ ಅಂತಾರ, ಹಳೆ ಮಂದಿ ಹೋಗ್ತದಪ್ಪ, ಹೊಸ ಮಂದಿ ಬರ್ತದ, ಅದಕ್ಕೆ ಧರ್ಮಶಾಲೆ ಅಂದಿನು ಅಂತ ಹೇಳಿದ್ರು.
ಬಹಳ ಬಯಸುವಂಗಿಲ್ಲ. ಕಲಬುರಗಿ ಶರಣ ಬಸಪ್ಪನವರಂತಾಗಿ ಹೋದ್ರು. ಕಲಬುರಗಿ ಶರಣ ಬಸಪ್ಪನವರಿಗೂ ನಮ್ಮ ಅಥಣಿ ಶ್ರೀಮದ್ ಅಥಣಿ ಶಿವಗಳಿಗೂ ಬಹಳ ಸಹ ಸಂಬಂಧ ಇತ್ತು. ಕಲಬುರಗಿ ಶರಣ ಬಸಪ್ಪನವರು ತೋಟದೊಳಗ ಹೂ ಹರಿತಾ ಇರ್ತಾರ. ಒಬ್ಬ ಭಕ್ತ ಬರ್ತಾನ, ನನ್ನ ಮಗನ ಮದುವೆ ಐತ್ರಪ್ಪ, ಒಂದ್ ಹತ್ತು ಸಾವಿರ ರೂಪಾಯಿ ಕೊಡ್ರಿ ಅಂತಂದಾಗ ಕಲಬುರಗಿ ಶರಣ ಬಸಪ್ಪನವ್ರು ಹೇಳ್ತಾರ, ನಾನು ಮಠಾಧೀಶ ಸ್ವಾಮೀಜಿ ಇದೇನಪ್ಪ, ನನ್ನ ಹತ್ರ ಎಲ್ಲಿಂದ ರೊಕ್ಕ ಅಂತಂದಾಗ, ಯಪ್ಪ ಏನ್ರಿ ಮಾಡಿ ಕೊಡ್ಬೇಕ್ರಿ ಅಂತ ಬಹಳ ಒತ್ತಾಯ ಮಾಡಿದಾಗ ಕಲಬುರಗಿ ಶರಣ ಬಸಪ್ಪನವ್ರು ಆ ಕಡೆ ನೋಡೋದ್ರೊಳಗ ಹುತ್ತದೊಳಗಿಂದ ಒಂದು ಹಾವು ಬರ್ತದ. ಹಾವು ಬಂದಾಗ ಕಲಬುರಗಿ ಶರಣ ಬಸಪ್ಪನವ್ರು ಹೇಳ್ತಾರ, ಆ ಹಾವು ಬಂತಲ್ಲಪ್ಪ, ಅದನ್ನ ಹಿಡ್ಕೊ ನಿನಗೆ ಒಳ್ಳೇದಾಗ್ತದ ಅಂತಂದಾಗ ಆ ಭಕ್ತ ಅಂತಾನ, ಶರಣ ಬಸಪ್ಪನವ್ರ ನಿಮಗ ಅನುಕೂಲ ಆದ್ರೆ ಹಣ ಕೊಡ್ರಿ, ಹಾವು ಹಿಡಿದು ಅದನ್ನ ಕಡಿಸಿ ಸಾಯಿ ಹೊಡಿಬೇಕಂತ ಮಾಡಿರಿ, ನಾ ಮುಟ್ಟಂಗಿಲ್ಲ ಅಂತಂದ. ಹಾವು ಹುತ್ತಿನೊಳಗೆ ಎಪ್ಪತ್ತು ಪರ್ಸೆಂಟ್ ಒಳಗೆ ಹೋಗಿತ್ತು. ಬಹಳ ಒತ್ತಾಯ ಮಾಡಿದ್ರು ಶರಣ ಬಸಪ್ಪನವ್ರು ಹಿಡ್ಕೊ ಹಿಡ್ಕೊ ಅಂತ ಹೇಳಿ ಎಪ್ಪತ್ತು ಪರ್ಸೆಂಟ್ ಮುಖ ಮಾಡಿ ಹಾವು ಒಳಗೆ ಹೋಗ್ಯದ. ಇನ್ನು ಬಾಲ ಮುಟ್ಟಿದ್ರೆ ನನಗೇನು ಕಡಿದದನಂತೇಳಿ ಭಕ್ತ ಬಾಲ ಮುಟ್ಟಿದ್ದ. ಮುಟ್ಟಿದ ಮೂವತ್ತು ಪರ್ಸೆಂಟ್ ಬಾಲ ಬಂಗಾರ ಆಗಿ ಅವನ ಕೈಯಾಗ ಬತ್ತ. ಅವಾಗ ಭಕ್ತ ಕಲಬುರಗಿ ಶರಣ ಬಸಪ್ಪನವ್ರ ಕಡೆ ಮುಖ ಮಾಡಿ ನೋಡ್ತಾನ, ಯಪ್ಪ ಎಪ್ಪತ್ತು ಪರ್ಸೆಂಟ್ ಮುಖ ಮಾಡಿ ಹಾವು ಒಳಗೆ ಹೋಗೈತಿರಲ್ಲ, ಈಗ ಹೊರಗೆ ಬಾ ಅಂತ ಹೇಳಲ್ಲ, ಹಿಡ್ಕೊಂತೀನಿ ಅಂದವ. ಹೋಯ್ತು ಹೋಗಂತಂದ್ರು. ಅಥಣಿ ಶಿವಯೋಗಿಗಳು ಏನ್ ಹೇಳ್ಯಾರಂದ್ರ, ಆಯುಷ್ಯ ಎಷ್ಟು ವ್ಯರ್ಥ ಆಗ್ಯದ ಅಂದ್ರ, ಈ ಮೂಗಿನಿಂದ ಒಂದು ದಿನಕ್ಕೆ ಇಪ್ಪತ್ತೊಂದು ಸಾವಿರದ ಆರ್ನೂರು ಬಾರಿ ಪ್ರತಿ ಶ್ವಾಸ ಹೋಗ್ತದ. ನಾಮಸ್ಮರಣ ಕರಾವೇ ಜಳತಿಲ ಪಾಪ ಜನ್ಮಾಂತರಿಚೆ ಅಂತ ಹೇಳ್ತಾರ. ಅಥಣಿ ಶಿವಗಳು ಏನ್ ಹೇಳ್ಯಾರಂತಂದ್ರೆ, ಇದೆಲ್ಲ ಮಾಂಸ ಪಿಂಡ ಐತಲ್ಲ, ಇಪ್ಪತ್ತೊಂದು ಸಾವಿರದ ಆರ್ನೂರು ಬಾರಿ ಪ್ರತಿ ಶ್ವಾಸ ಬಿಡ್ಲಾರ್ದಂಗ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಪಠನ ಮಾಡಿದ್ರ ಈ ಮಾಂಸ ಪಿಂಡ ಹೋಗಿ ಮಂತ್ರ ಪಿಂಡ ಆಗ್ಲಿಕ್ಕೆ ಸಾಧ್ಯದ ಅಂತ ಸಾಧಿಸಿ ತೋರಿಸಿ ಹೋಗ್ಯಾರ ಶಿವಗಳು. ತ್ರಿಕಾಲ ಲಿಂಗ ಪೂಜಾ ಅನಿಷ್ಟ ಅಥಣಿ ಶಿವಯೋಗಿಗಳು. ಯಾರೋ ಒಂದಿಷ್ಟು ಬೆಳ್ಳಿ ನಾಣ್ಯಗಳನ್ನು ತಂದು ಕೈಯಾಗ ಕೊಡ್ಲಿಕ್ಕೆ ಬಂದ್ರ ಶಿವಯೋಗಿಗಳು ಮುಟ್ಟೋದಿಲ್ಲ ಅದನ್ನ. ಅಲ್ಲೇ ಇರ್ತಕ್ಕಂಥ ಭಕ್ತನ ಕೈಯೊಳಗೆ ಕೊಡ್ತಾರ. ಹೊರಸ್ಲೈತಲ್ಪ ಬಾಗಿಲ, ಅದಕ್ಕೆ ಬಡದ ಬಿಡ ಅಂತ ಹೇಳಿದ್ರು. ಬೆಳಗಿನ ಜಾವ ಅಪ್ಪೋರ ಲಿಂಗ ಪೂಜಾ ಮುಗಿಸ್ ಹೊರದ ಬರೋದ್ರೊಳಗ ಭಕ್ತ ಕಣ್ಣೀರ್ ಹಾಕೊಂತ ಬಂದ. ಯಪ್ಪ ನಿನ್ನೆ ಬೆಳ್ಳಿ ನಾಣ್ಯ ಕೊಟ್ಟಿರಲ್ರಿ, ಅದ್ ಯಾರೋ ಕಳ್ತನ ಮಾಡ್ಕೊಂಡು ಹೋಗ್ಯಾರಿ ಹೊರಸಲ್ ಮ್ಯಾಗಿಂದ ಅಂತಂದಾಗ ಶಿವಗಳು ಸಿಟ್ಟಾಗ್ಲಿಲ್ಲ, ದುಃಖ ಮಾಡ್ಕೊಳ್ಳಿಲ್ಲ, ಮನಸ್ಸಿಗೆ ಹಚ್ಕೊಳ್ಳಿಲ್ಲ. ಶಿವಯೋಗಿಗಳು ನಕ್ಕೊಂತ ಹೇಳ್ತಾರ, ಒಬ್ಬ ಹೆಚ್ಚಾಗಿದ್ದಪ್ಪ ತಂದು ಬಡದಿದ್ದ, ಯಾವ ಅವಶ್ಯಕತೆ ತಗೊಂಡು ಹೋಗ್ಯಾನೋ, ನೀ ಯಾಕೆ ಚಿಂತೆ ಮಾಡಾಕತ್ತಿ ಅಂತ ಹೇಳಿದ್ರು. ಎಂದೂ ಕೂಡ ಬಯಸ್ಲಿಲ್ಲ ಶಿವಯೋಗಿಗಳು, ಎಂದೂ ಕೂಡ ಬೇಡಲಿಲ್ಲ ಶಿವಯೋಗಿಗಳು. ಒಂದು ಸಂದರ್ಭದೊಳಗೆ ಅಥಣಿಯೊಳಗೆ ನಡೆದ ಘಟನಾ, ಬಹಳ ಸಮಯ ತಗೊಳ್ಳೋದಿಲ್ಲ, ಕೊನೆ ಒಂದು ಮಾತೇ ನನ್ನ ಮಾತು ಮುಗಿಸ್ತೇನೆ. ಸೊಲ್ಲಾಪುರದಿಂದ ಒಬ್ಬ ಹೆಣ್ಮಗಳು ಬಂದಿದ್ದಳು.
ಅಥಣಿ ಶಿವಗಳು ಒಳಗ ಲಿಂಗ ಪೂಜಾ ಮಾಡ್ತಾ ಇದ್ರು. ಹೆಣ್ಮಗಳು ಬಂದು ಸಾಷ್ಟಾಂಗ ಹಾಕಿದ್ರು. ಯಾಕೆ ತಾಯಿ ಅಂತಂದಾಗ, ಯಪ್ಪ ಎಂಟು ವರ್ಷದಿಂದ ಮಕ್ಕಳಿಲ್ಲ, ಬಂಜೆ ಬಂಜೆ ಅಂತ ಕರಿಲಿಕ್ಕತ್ತಾರ, ನಿಮ್ ಮಕ್ಕಳ ಕೊಡ್ತೀಯ ಅಂತ ಬಂದೀನಿ ಯಪ್ಪ ಅಂತಂದಾಗ ಶಿವಗಳ ತಾಯಿ ಮುಖ ನೋಡಿದ್ರು ಸೂಕ್ಷ್ಮತೆ ಅಂತ ಹೇಳ್ತಾರ. ತಾಯಿ ಜನ್ಮ ಜನ್ಮದ ಕರ್ಮ ಕರ್ಮದ ಗಂಟು ಹೊತ್ಕೊಂಡು ಬಂದಿ, ನಿನ್ನ ಮಕ್ಕಳಾಗೋ ಯೋಗೆಲ್ಲ ಹೋಗಿಬಿಡ ಅಂತ ಹೇಳಿದರು. ತಾಯಿ ಒಳಗಿಂದ ಕಣ್ಣೀರ್ ಹಾಕೊಂತ ಹೋಗ್ತಾ ಇದ್ದಳು. ಮಠದ ಹೊರಗೆ ಒಬ್ಬ ಸಂಗಯ್ಯ ಅಂತೇಳಿ ಕಸ ಹೊಡಿತಾ ಇದ್ದ. ಯಾಕೆ ತಾಯಿ ಅಳಾಕತ್ತಿ ಅಂತ ಕೇಳ್ದ. ಶಿವಗಳ ಹತ್ರ ಬಂದ್ರ ಮಕ್ಕಳು ಕೊಡ್ತಾರಂತೇಳಿ ಬಂದಿದ್ದೆ, ಶಿವಗಳು ಮಕ್ಕಳು ಕೊಡುದಿಲ್ಲ ಅಂತ ಹೇಳಿಬಿಟ್ಟಾರಪ್ಪ, ಆಗೋದಿಲ್ಲ ಅಂತ ಹೇಳ್ಯಾರ, ಅದ ಕಳ್ಕೊತ ಹೊಂಟೀನಿ ಅಂತಂದ. ಕಸ ಹೊಡೆಯೋ ಸಂಗಯ್ಯ ಹೇಳ್ತಾನ, ತಾಯಿ ಅತನಿ ಶಿವಗಳು ಮಠಕ್ಕೆ ಬಂದು ಯಾರೂ ಕಣ್ಣೀರ್ ಹಾಕೊಂತ ಹೊಂಟಿಲ್ಲ, ಯಾರು ಹೋಗಂಗೂ ಇಲ್ಲ, ವರ್ಷ ತುಂಬೋದ್ರೊಳಗೆ ಗಂಡ ಮಗನ್ ತಗೊಂಡ್ ಬರ್ತಿ ಹೋಗು ತಾಯಿ ಅಂದವ. ಬಂದಿರ್ತಕ್ಕಂಥ ತಾಯಿ ಒಳಗ ತ್ರಿಕಾಲ ಲಿಂಗ ಪೂಜಾ ನಿಷ್ಠರಾಗಿರ್ತಕ್ಕಂಥ ಶಿವಗಳು ಮಕ್ಕಳಾಗೋದಿಲ್ಲ ಅಂತ ಹೇಳ್ಯಾರ. ಇವು ಕಸ ಹೊಡೆಯೋ ಮಕ್ಕಳಾಗ್ತಾವ ಅಂತ ಹೇಳ್ತಾನ. ಇದೇನು ಬ್ಯಾಡ ಅಂತೇಳಿ ತಾಯಿ ಹೋಗಿಬಿಡ್ತಾಳ ಕಣ್ಣೂರ್ ಹಾಕೊಂಡ್ ಕಣ್ಣೀರ್ ಹಾಕೊಂತ. ಕರ್ಮ ಧರ್ಮ ಸಂಯೋಗ ವರ್ಷ ತುಂಬುದ್ರೊಳಗ ತಾಯಿ ಗಂಡ ಮಗು ಆಗ್ತದ, ತಗೊಂಡು ಬರ್ತಾಳ. ತಾಯಿ ಎದಕ್ಕೆ ಬರ್ತಾಳ ಅಂದ್ರ ಶಿವಗಳ ಆಶೀರ್ವಾದ ತಗೊಳಿಕ್ ಬರೋದಿಲ್ಲ. ಅತನಿ ಶಿವಗಳು ಮಕ್ಕಳಾಗೋದಿಲ್ಲ ಅಂತ ಹೇಳ್ಯಾರಲ್ಲ, ನನ್ನ ಗಂಡ ಮಗ ಹುಟ್ಟ್ಯದಂತೇಳಿ ಅಹಂಕಾರದಿಂದ ಶಿವಗಳು ಎದುರಿಗೆ ತಗೊಂಡು ಬರ್ತಾಳ ಮಗುವನ್ನ. ಅವಾಗ ಶಿವಗಳಂತಾರ, ತಾಯಿ ನಿನ್ನ ಕರ್ಮದ ಗಂಟಿತ್ತು ಮಕ್ಕಳಾಗೋ ಯೋಗಿಲ್ಲ, ಆದ್ರೆ ಯಾವನೋ ಒಬ್ಬ ಪುಣ್ಯಾತ್ಮ ಪುಣ್ಯದ ಗಂಟು ನಿನ್ನ ಉಡಿಯೊಳಗೆ ಹಾಕ್ಯಾನ ಮಕ್ಕಳಾಗ್ಯಾವ, ಆ ಪುಣ್ಯದ ಗಂಟು ಹಾಕಿದ ಪುಣ್ಯಾತ್ಮ ಯಾರ ಅದನ್ನ ತೋರ್ಸ್ ನಡಿ ಅಂತ ಹೇಳಿದ್ರು ಅವ್ರು. ಇಲ್ಲೇ ನಿಮ್ಮ ಮಠದ ಹೊರಗೆ ಕಸ ಹೊಡಿತಾನಲ್ರಿ ಸಂಗಯ್ಯ, ಅವ ಹಿಂಗ ಹೇಳ್ಯಾನ್ರಿ ನನಗ್ ಮಗ ಹುಟ್ಟ್ಯದ ಅಂತಂದಾಗ ಸಂಗಯ್ಯನ ಹತ್ರ ಶಿವಗಳು ಬರ್ತಾರ. ಏ ಸಂಗಯ್ಯ ಹಿಂಗ್ಯಾಕ್ ಮಾಡಿದು, ನೀ ಸೇವಾ ಮಾಡಿದ್ದಕ್ ನಿನ್ನ ಮೂರು ಮನೆತನ ಮೂರು ಜನ್ಮ ಉದ್ಧಾರ ಆಗ್ಲಿ ಅಂತೇಳಿ ಪುಣ್ಯದ ಗಂಟೆ ನಿನ್ನ ಉಡಿಯೊಳಗೆ ಹಾಕಿದ್ದೆ, ಆ ತಾಯಿ ಉಡಿಯೊಳಗೆ ಯಾಕೆ ಹಾಕಿ ಅಂತಂದಾಗ ಸಣ್ಣಯ್ಯ ಸಂಗಯ್ಯ ಕಣ್ಣೀರ್ ಹಾಕೊಂತ ಹೇಳ್ತಾನ, ಹಂಗಲ್ರಿ ಅಪ್ಪ, ಸೂರ್ಯಚಂದ್ರ ಇರು ಮಠ ಅತನಿ ಶಿವಗಳು ನಿಮ್ಮ ಪಾದಕ್ಕೆ ಬಂದು ನಿಮ್ಮ ಹತ್ರ ಬಂದು ಯಾರೋ ಕಣ್ಣೀರ್ ಹಾಕೊಂತ ಹೋಗಬಾರ್ದ್ರಪ್ಪ, ಕೊಡ್ಲಿಲ್ಲ ಅಂತ ಹೋಗಬಾರ್ದು, ನಿಮ್ಮ ಪಾದ ಒಳಗೆ ಆಶೀರ್ವಾದ ತಗೊಂಡು ಹೃದಯದೊಳಗೆ ನಿಮ್ಮ ನೆನೆಸ್ಕೊಂಡು ಆಶೀರ್ವಾದ ಮಾಡಿನ್ರಪ್ಪ, ಅದಕ್ಕೆ ಮಗು ಹುಟ್ಟ್ಯದ ಅಂತ ಹೇಳಿದವು. ಗುರುವಿನಿಂದಲೇ ಭಕ್ತಿ, ಗುರುವಿನಿಂದಲೇ ಮುಕ್ತಿ, ಗುರುವಿನಿಂದಲೇ ಸಹಜ ಪರಮೇಶ್ವರ ಪ್ರಾಪ್ತಿ. ಗುರುದೇವ ನಿನ್ ಹೊರತು ಅನ್ಯ ದೇವರು ಯಾಕೆ ಅಂತ ಹೇಳ್ಯಾರ. ನೀವು ಬಹಳ ಜನ ತಾಯಂದ್ರ ಸೇರಿರಲ್ಲ. ಶಾಸಕರು ಹೇಳಿದ ನನಗೊಂದು ಮಾತು ನೆನಪಾಗ್ಲಿಕ್ಕತ್ತದ. ಹಿಂದಿನ ಸಂಸ್ಕಾರ ಇವತ್ತು ಬದಲಾಗಿ ಹೊಂಟದ. ಒಂದು ಸಾಲಿನ ಮಾತು. ಹುಬ್ಬಳ್ಳಿ ಭಾಗದ ಒಂದು ಮದುವೆಗೆ ಹೋಗಿದ್ದೆ ನಾನು. ಮದುಮಗಳಿಗೆ ಗಂಡನ ಹೆಸರು ಹೇಳು ಹೇಳು ಅಂತ ಒತ್ತಾಯ ಮಾಡ್ತಾ ಇದ್ರು. ನಾನು ಏನೋ ತಾಯಿ ಹೇಳ್ತಾಳಂತ ಹೋಗಿ ನಿಂತೆ. ಎಷ್ಟು ಸುಂದರವಾಗಿ ಹೇಳಿದ್ರು ಅಂತಂದ್ರೆ ಗಂಡನ ಹೆಸರನ್ನ ಸುತ್ತೂರು ಸುರುಳಿ ಹೋಳಿಗೆ, ಅರವತ್ತಾರು ಎಣ್ಣೆ ಹೋಳಿಗೆ, ಗದುಗಿನ ಗೋಧಿ ರೊಟ್ಟಿ, ಮುನವಳ್ಳಿ ಬಾಳೆಹಣ್ಣ, ಮರಬದ ಕಡಬ, ಶಿವಳ್ಳಿ ಸೀಕರಣಿ, ಗರಗದ ಗಾಡಿ, ಹುಲಕೊಪ್ಪ ಹುಗ್ಗಿ, ಕಲಘಟಗಿ ಕರ್ಚಿಕಾಯಿ, ಶಿರೂರು ಶಾವ್ಗಿ, ಕೊಪ್ಪಳದ ಹಪ್ಪಳ, ಅಂಕೋಲ ಸಾರ, ಕಾಸಿದ ತುಪ್ಪ, ಕರದ ಸಂಡಿಗೆ, ಉಪ್ಪಾಗಿತ್ತಂದ್ರ ಸಪ್ಪಾಗಿತ್ತಂತನ ಟಿಮ್ ಟಿಮ್ ಅಂದಳಾಕಿ. ನೀವ್ ಹೆಂಗೆಲ್ಲ ಕುಂತಿರಲ್ಲ, ಗುರುಗಳು ಏನೋ ಕೊನೆಗೆ ಹೇಳ್ತಾರಂಥೇಳಿ. ಅವಾಗ ತಾಯಿ ಗಂಡಿನ ಹೆಸರು ಎಲ್ಲದ ಅಂತಂದಾಗ ಹಂಗೆಲ್ಲ ಹೇಳಕ್ ಬರಲ್ರಿ ಅಪ್ಪ ಅವ್ರ ಅಂದ್ರು. ಅದಕ್ಕೆ ಶರೀಫ್ ಶಿವಯೋಗಿ ಏನ್ ಹೇಳ್ಯಾನಂದ್ರ, ಹುಟ್ಟಿದ್ದು ಹೊಲಿ ಮನಿ, ಬಿಟ್ಟು ಹೊಂಟು ಕಾಯಿ ಮನಿ, ಎಷ್ಟಿದ್ದಾರೆ ಏನಿದು ಖಾಲಿ ಮನಿ, ವಸ್ತಿ ಇರುವ ಮನಿ, ಗಸ್ತಿ ತಿರುಗುವ ಮನಿ, ಶಿಸ್ತಿಲಿರುವ ಶಿವನ ಮನಿ ಅದ, ಇದನ್ನ ಶವದ ಮನಿ ಮಾಡ್ಕೊಳ್ಳಾರ್ದ ಅತನೇ ಶಿವಯೋಗಿಗಳ ನಾಮಸ್ಮರಣೆಯಿಂದ ನಮ್ಮ ನಿಮ್ಮೆಲ್ಲರ ಜನ್ಮವನ್ನು ಉದ್ಧಾರ ಮಾಡ್ಕೊಳ್ಳ ಅಂಥೇಳಿ ನನ್ನೆರಡು ಮಾತುಗಳನ್ನು ತಮ್ಮೆಲ್ಲರ ಪಾದಕ.